ನಮಸ್ಕಾರ ಸ್ನೇಹಿತರೆ. ನಮಗೆ ನಮ್ಮ ಅಂಗಗಳಲ್ಲಿ ಮುಖ್ಯವಾದದ್ದು ಅಂದರೆ ಬಹಳ ಮುಖ್ಯವಾದದ್ದು ಕಣ್ಣು. ಅದು ಸಹ ನಮಗೆ ಅಷ್ಟೇ ಬಹಳ ಮುಖ್ಯ. ಈ ನೇತ್ರಗಳು ಅನೇಕ ರೀತಿಯ ದೋಷಗಳು ಬರ್ತವೆ ನೇತ್ರಗಳಿಗೆ. ಅಂತಹದ್ರಲ್ಲಿ ಸ್ಪಷ್ಟವಾಗಿ ಕಾಣಿಸಲ್ಲ, ಕಣ್ಣೀರು ಸುರ್ತಾ ಇರೋದು, ಅರ್ಧಂಬರ್ಧ ಇದು ಕಾಣಿಸೋದು, ಹತ್ತಿರ ದೃಷ್ಟಿ, ದೂರದೃಷ್ಟಿ ಇವೆಲ್ಲ ಇರ್ತವೆ. ಇಂತಹ ಒಂದು ಸ್ಥಿತಿಯಲ್ಲಿ ನಮ್ಮ ಒಂದು ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಿಂದ ಅದನ್ನು ನಾವು ಸರಿಪಡಿಸ್ಬೋದು. ಈ ಕ್ಯಾರೆಟ್ ತಿಂತಾ ಬಂದರೆ ಇನ್ನೂ ಒಳ್ಳೆಯದು ಅಂತ ಇದು ಮಾಡ್ತಾರೆ. ಮತ್ತು ದಾಳಿಂಬರಿ ತಿಂತಾ ಬಂದರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಅದರ ರಾಸಾಯನಿಕ ಸ್ವಲ್ಪ ಜಾಸ್ತಿ ಇರ್ತದೆ, ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ಈ ಕೊತ್ತಂಬರಿ ಬೀಜವನ್ನು ಒಂದು 3-4 ಚಮಚವನ್ನು ಒಂದು ಗ್ಲಾಸಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ನೆನೆಸಿ ಆ ನೀರನ್ನು ಮೇಲಿಂದ ಮೇಲೆ ಅದನ್ನು ಕಣ್ಣುಗಳಿಗೆ ರೆಪ್ಪೆಗಳ ಮೇಲೆ ಹಾಕ್ತಾ ಬಂದರೆ ಆ ಕಣ್ಣಿನ ದೃಷ್ಟಿ ಸರಿಪಡಿಸ್ತದೆ. ಮತ್ತು ಅದು ಸಿಕ್ಕಲಿಲ್ಲ ಅಂದರೆ ಕೊತ್ತಂಬರಿ, ಈ ಕೊತ್ತಂಬರಿ ಸೊಪ್ಪನ್ನು ಒಂದಿಷ್ಟು ತೆಗೆದುಕೊಂಡು ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಅಥವಾ ಪೇಸ್ಟ್ ಮಾಡಿ, ಈ ಪೇಸ್ಟನ್ನು ಒಂದು ಹತ್ತಿ ಬಟ್ಟೆಯಲ್ಲಿ ಹಾಕಿ ಆ ಒಂದು ಗಂಟು ಥರ ಕಟ್ಟಿಬಿಟ್ಟು ಅದನ್ನು, ಅಂದರೆ ಇದು ಆಚೆ ಬರಬಾರ್ದು, ಕಟ್ಟಿಬಿಟ್ಟು ಒಂದು ಗ್ಲಾಸಲ್ಲಿ ಇಟ್ಟು ನೀರು ಹಾಕಿ ಆ ನೀರನ್ನು ಆಗಾಗ ತೊಳ್ಕೊತ ಬಂದರೆ ಈ ದೃಷ್ಟಿದೋಷಗಳು ಹೋಗ್ತವೆ, ಕಣ್ಣಿನ ಒಂದು ಗಲೀಜನ್ನು ಈಚೆ ಬರ್ತದೆ, ಕಣ್ಣಲ್ಲಿರುವಂತಹ ಅನೇಕ ದೋಷಗಳು ಮಾಯವಾಗ್ತವೆ. ಸ್ನೇಹಿತರೆ, ನಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ನಾವು ನಮ್ಮ ಕಣ್ಣುಗಳನ್ನು ಯಾವ ಥರ ಸರಿಪಡಿಸ್ಕೋಬೇಕು ಅಂತ ತಿಳ್ಕೋಬೇಕು. ಅದು ಬಿಟ್ಟು ಅದಕ್ಕೆ ಆ ಡ್ರಾಪ್ಸ್ ಅಂತ ಈ ಡ್ರಾಪ್ಸ್ ಅಂತ ಹಾಕಿ ಅದಕ್ಕೆ ರಾಸಾಯನಿಕ ಎಲ್ಲ ಹಾಕಿ ನಮ್ಮ ಕಣ್ಣುಗಳಿಗೆ ಇನ್ನೂ ಬೇರೆ ಬೇರೆ ಕಾಯಿಲೆ ತರಿಸ್ಕೊಳ್ಳೋದು ಅಷ್ಟು ಸಮಂಜಸವಲ್ಲ. ಸ್ನೇಹಿತರೆ, ಈ ಪ್ರಕೃತಿ ನಮ್ಮ ಅಡುಗೆ ಮನೇಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ನಮ್ಮ ಒಂದು ಕಣ್ಣು ದೃಷ್ಟಿಯನ್ನು ಸರಿಪಡಿಸ್ಕೊಳ್ಳೋ ಒಂದು ಅವಕಾಶ ಆಗುತ್ತೆ. ಇದನ್ನು ನೋಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ. ಈ ಕಣ್ಣಿನ ಏನೇ ದೃಷ್ಟಿ ಇರಲಿ, ಏನೇ ದೃಷ್ಟಿ ದೋಷ ಇರಲಿ, ಕಣ್ಣಿಂದು ಆ ಒಂದು ಕೊತ್ತಂಬರಿ ಸೊಪ್ಪು ಅಥವಾ ಬೀಜದಿಂದ ಅದನ್ನು ಸರಿಪಡಿಸ್ಬೋದು. ನಮಸ್ಕಾರ. ಮುಂದಿನ ಹೆಸರು ಮತ್ತೊಂದು ತೋರಿಸ್ತೀನಿ. ನಮಸ್ಕಾರ.